Top Kannada TV daily ಅಪ್ಡೇಟ್ಸ್ಗಳಿಗಾಗಿ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಮರಿದೇ ಈ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ.
ಬಿಗ್ ಬಾಸ್ ಸೀಸನ್ 6ನ ವಿನ್ನರ್ ಯಾರು ಅನ್ನೋ ಕುತೂಹಲ ನಮ್ಮೆಲ್ಲರಲ್ಲೂ ಇದೆ. ಬಿಗ್ ಬಾಸ್ ಸೀಸನ್ 6ನ ವಿನ್ನರ್ ಯಾರು ಅಂತ ಇದಾಗಲೇ ಬಿಗ್ ಬಾಸ್ ವೀಕ್ಷಕರಿಗೆ ಸ್ವಲ್ಪ ಮಟ್ಟಿಗೆ ಗೊತ್ತಿರುತ್ತೆ. ಇದಕ್ಕೂ ಮೊದಲು ಬಿಗ್ ಬಾಸ್ ಮನೆಯಿಂದ ಹೊರಬಂದ ಮುರಳಿ ಹಾಗೂ ಇತರ ಸ್ಪರ್ಧಿಗಳು ಈ ಬಾರಿಯ ಟಾಪ್ 3 ಪಟ್ಟಿಯ ಹೆಸರಿನಲ್ಲಿ ಧನರಾಜ್ ಅವರು ಕೂಡ ಇರ್ತಾರೆ ಅಂದಿದ್ರು. ಆದರೆ ಧನರಾಜ್ ಅವರು ಈಗಾಗಲೇ ಮನೆಯಿಂದ ಹೊರಬಂದಿದ್ದಾರೆ. ಈಗ ಕೇವಲ 5 ಮಂದಿ ಮಾತ್ರ ಬಿಗ್ ಬಾಸ್ ಮನೆಯಲ್ಲಿ ಉಳಿದುಕೊಂಡಿದ್ದಾರೆ. ಆಂಡಿ, ಕವಿತಾ, ಶಶಿ, ರಶ್ಮಿ ಮತ್ತು ನವೀನ್. ಸ್ನೇಹಿತರೆ, ಇವರ ಪೈಕಿ ವಿನ್ನರ್ ಯಾರಾಗ್ತಾರೆ ಎಂಬ ಪ್ರಶ್ನೆಗೆ ಅತಿ ಹೆಚ್ಚು ಉತ್ತರ ಕೇಳಿ ಬಂದಿರೋ ಹೆಸರು ಶಶಿ. ಇದರ ಜೊತೆಗೆ ಟಾಪ್ 3ಯಲ್ಲಿ ಬಂದಿರೋ ಹೆಸರುಗಳಂದ್ರೆ ಶಶಿ, ಕವಿತಾ ಮತ್ತು ನವೀನ್. ಆದರೆ ಜನರ ಆಶೀರ್ವಾದದೊಂದಿಗೆ ಈ ಬಾರಿಯ ಬಿಗ್ ಬಾಸ್ ಸೀಸನ್ 6ನ ವಿನ್ನರ್ ಪಟ್ಟ ಯಾರಿಗೆ ಸಿಗಲಿದೆ ಅನ್ನೋದನ್ನ ನಾವಿನ್ನೂ ಕಾದು ನೋಡಬೇಕಾಗಿದೆ. ಸ್ನೇಹಿತರೆ, ಈ ಬಾರಿಯ ವಿನ್ನರ್ ಯಾರಾಗಬೇಕು ಅನ್ನೋದನ್ನ ನಮ್ಮ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ ಮತ್ತು ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಮತ್ತಷ್ಟು ಅಪ್ಡೇಟ್ಸ್ಗಳಿಗಾಗಿ ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.